ಹಾಕಿ ಕೊನೆಗೆ ಹೆತ್ತ ಮಗು ನನ್ನ ಮಾಧ್ಯಮ ನಮಗೆ ತಾಯಿ ಮಡಿಲು, ನಾವು ಮಾಧ್ಯಮದವರೇ ಆದ್ದರಿಂದ ನಿಮ್ಮ ಮಡಿಲಿಗೆ ಈ ಚಿತ್ರವನ್ನು ಈಗ ಹಾಕಿದ್ದೇವೆ. ಹಾಗಾಗಿ ಇದು ಪ್ರಚಾರ ಪ್ರಿಯತೆ ಅಲ್ಲ, ಇದು ಪ್ರಸಾರ ಪ್ರಿಯ. ನಾವೆಲ್ಲರೂ ಇದನ್ನ ಹೆಚ್ಚೆಚ್ಚು ಜನರು, ನಾವು ಯಾವಾಗಲೂ ಎಲ್ಲರೂ ಯೋಚನೆ ಮಾಡ್ತೇವೆ, ಸುಬ್ಬಣ್ಣ ಇಲ್ಲಿದ್ದಾರೆ, ಅದೆಲ್ಲ ಯೋಚನೆ ಮಾಡುತ್ತದೆ ಏನು ಅಂತಂದ್ರೆ, ಇಡೀ ತಂಡ ಇದೆ, ಎಲ್ಲ ತಂತ್ರಜ್ಞರು ಇಲ್ಲಿದ್ದಾರೆ. ನಾವು ಯೋಚನೆ ಮಾಡೋದೇ ಹೀಗೆ, ಈ ಮಾಧ್ಯಮ ಏಕಕಾಲಕ್ಕೆ ಸತ್ಪರಿಣಾಮವನ್ನು ದುಷ್ಪರಿಣಾಮವನ್ನು ಮೀರಬಲ್ಲಂಥದ್ದು. ಸತ್ಪರಿಣಾಮಕ್ಕಾಗಿನ ಕೆಲಸಗಳನ್ನು ಅನೇಕ ಮಾಡಬೇಕು ಅನ್ನೋ ಉಮೇದಿಟ್ಕೊಂಡಂಥ ಒಂದು ಅವಧಿಗೆ ವಿಧಾನ ಪರಿಷತ್ತಿನ ಸದಸ್ಯರು ಆಗಿರುವಂತಹ ಮಾನನೀಯರಾದಂತಹ ಪ್ರೊಫೆಸರ್ ಎಸ್.ಆರ್. ಲೀಲಾ ಅವರು ಅವರ ಕನಸಿನ ಕೂಸು ಪದ್ಮಗಂಧಿ. ಆಗಲೇ ಅವರು ಹೇಳಿದ ಹಾಗೆ ಪದ್ಮಕ್ಕೆ ಸಂಬಂಧಪಟ್ಟ ಗಂಧ ಅಂದ್ರೆ ಪರಿಮಳವೂ ಇದೆ, ಆದರೆ ಸಂಬಂಧಪಟ್ಟ ಅನೇಕ ಸಂಗತಿಗಳನ್ನು ಹೆಕ್ಕಿ ತೆಗೆದು ಉತ್ಖನನ ಮಾಡಿದ ನಂತರ ಆದಂತಹ ಅನುಷ್ಠಾನ ಇದು. ಹಾಗಾಗಿ ಪದ್ಮಗಂಧಿಗೆ ತುಂಬ ವಿಶೇಷ ಚೌಕಟ್ಟು ಪ್ರಾಪ್ತವಾಗಿದೆ ಅಂತ ನಾವೇ ಹೇಳ್ಕೊಳ್ಳುವಷ್ಟು ಚಂದ ಅಂತ ಎಲ್ಲ ತಂತ್ರಜ್ಞರು ಸೇರ್ಕೊಂಡಿದ್ದಾರೆ. ಇಂದಿನ ತಂತ್ರಜ್ಞರನ್ನ ಪರಿಚಯ ನಂತರ ಮಾಡ್ಕೊಳ್ಳುವಂತೆ ಇದಿಷ್ಟೇ ಕ್ಲುಪ್ತವಾಗಿ ಸಾಕು ಅಂತ ಅನ್ಸುತ್ತೆ. ಇನ್ನು ಮುಂದೆ ಈಗ ಆಗ್ಬೇಕಾಗಿರುವಂಥದ್ದು ಇದಕ್ಕೆ ಸಂಬಂಧಪಟ್ಟಂತ ಗೀತಗುಚ್ಛದ ಅದು ಸಂಪ್ರೇಷಣೆ. ಇಲ್ಲಿ ನಾವು ಅದರ ಮುನ್ನೋಟ ಅಷ್ಟೇ ಮಾಡ್ತಾ ಇದ್ದೇವೆ. ಅದನ್ನ ಹಾಡುಗಳನ್ನ ಪ್ರೊಫೆಸರ್ ಸಲೀಲ್ ಅವರೇ ಬರ್ತಿದ್ದಾರೆ. ಕೆಲವು ಒಂದು ಹಾಡನ್ನು ಮಾತ್ರ ನಾನು ಬರೆಯಕ್ಕೆ ಸಾಧ್ಯವಾಗಿದೆ. ಈ ಲಾವಣಿ ಮತ್ತೆ ಈ ಸೊಬಗು, ಸೊಗಸು, ಜಾನಪದ ಇತ್ಯಾದಿಗಳು ಎಲ್ಲವನ್ನೂ ಇಟ್ಟುಕೊಂಡಂತಹ ಮತ್ತೆ ಮಾಧ್ಯಮದ ನಿಜ ಬಳಕೆ ಏಕೆ ಬೇಕು, ಹೇಗಿರಬೇಕು ಅನ್ನೋದನ್ನ ಸಾರೋಕಾಗೂ ಇದು ಒಂದು ದೃಷ್ಟಾಂತವಾಗಿ ಇದು ಲಭ್ಯವಾಗುತ್ತೆ ಅನ್ನೋ ಒಂದು ಭಾವನೆ ನಮ್ಮದು. ಈ ಕಾರಣಕ್ಕಾಗಿ ಇಂದು ಇನ್ನೂ ಹೆಚ್ಚು ಸಮಯ ತೆಗೆದುಕೊಳ್ಳದೆ ನೀವೆಲ್ಲರೂ ಬಂದಿದ್ದಕ್ಕಾಗಿ ವಿಶೇಷವಾದ ಆಭಾರ ಮತ್ತೆ ಮನ್ನಣೆಯನ್ನು ವ್ಯಕ್ತಪಡಿಸ್ತಾ, ಇಷ್ಟು ಸಂಖ್ಯೆಯನ್ನು ನಿರೀಕ್ಷೆ ಮಾಡಲಿಲ್ಲ, ಆದರೆ ಜಯಸೂರ್ಯರಿಗೂ ನಾನು ಹೇಳಬೇಕು ಧನ್ಯವಾದ. ತಾವು ಎಲ್ಲರೂ ಇಷ್ಟು ಕಾಲದಿಂದ ಪೊರೆದು ಸಲಹೆ ಬರ್ತಾ ಇದ್ದೀರಿ. ಈ ಚಿತ್ರವನ್ನು ದಯಮಾಡಿ ನಿಮ್ಮ ಮಡಿಲಿಗೆ ಹಾಕಿಕೊಂಡು ಹೆಚ್ಚು ಜನರನ್ನ ತಲುಪಿಸುವ, ಅಂದ್ರೆ ನಾವು ಚಿತ್ರ ಮಾಡಿದ್ದೇವೆ, ತಲುಪಿಸಿದ್ದು ಎಲ್ಲರೂ ಹೇಳ್ತೇವೆ, ಇದು ಒಂದು ಕಾರಣ ಇದೆ ಇದಕ್ಕಾಗಿ. ಕಾರಣವಿನ ಕಾರ್ಯಂ ನಾಸ್ತಿ ಅನ್ನೋ ಹಾಗೆ ಇದಕ್ಕೊಂದು ಕಾರಣವಿರೋದ್ರಿಂದ ಬಲವಾದ ಕಾರಣ ಅಂತ ನಾವು ಅನ್ಕೊಂಡಿರೋದ್ರಿಂದ ನಿಮಗೂ ಹಾಗೆ ಅನ್ನಿಸಿದೆ ಅನ್ನೋದಾದ್ರೆ ದಯಮಾಡಿ ಹೆಚ್ಚು ಜನರನ್ನ ತಲುಪುವ ಹಾಗೆ ಇದನ್ನ ತಾವು ನಮಗೆ ಆಶೀರ್ವದಿಸಬೇಕು ಅಂತ ಕೇಳ್ಕೊಳ್ತೇನೆ. ಈಗ ಕ್ಲುಪ್ತ ಸಮಯದಲ್ಲಿ ಕೇವಲ ಕೆಲವೇ ಕ್ಷಣಗಳಲ್ಲಿ ನಾವು ಅದನ್ನ ಸಿದ್ಧವಾಗಿದ್ದೀವ ತೋರಿಸ್ಬೋದಾ? ಹಾ, ನಾನು ನೀವು ಹೇಳ್ತೀರಾ ತಂತ್ರಜ್ಞರನ್ನ ಕರೀತೀರಾ? ಅವ್ರನ್ನ ಕರೆದು ನಮ್ಮ ತಂತ್ರಜ್ಞರೇ ಬಿಡುಗಡೆ ಮಾಡಬೇಕು ಅನ್ನೋ ಅಭೀಪ್ಸೆ ನಮ್ಮದು.
ಗೀತಗುಚ್ಛದ ಬಿಡುಗಡೆಯನ್ನ ನಮ್ಮ ತಂತ್ರಜ್ಞರೇ ಮಾಡಬೇಕು ಅಂತ.